ಈ ಹಲ್ಲು ನೋವಾದಾಗ ಕಿವಿಯಿಂದ ಹುಳ ತೆಗೆಯೋದು ನಿಜಾನ? ಇದು ಸತ್ಯನಾ? ಇಷ್ಟಿಷ್ಟುದ್ದ ಹುಳಗಳು ಹಲ್ಲೊಳಗಡೆ ಇರ್ತಾವ?
ಬಾಯೊಳಗಡೆ ಎಲ್ಲ ಹುಳದ ಥರ ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ.
ಅದೇನು ಅಂದರೆ ಮ್ಯಾಗೋಟ್ಸ್ ಅಂತ.
ಹಾ ಓಕೆ.
ಎಲ್ಲಿ ಝೀರೋ ಹೈಜೀನ್ ಇರುತ್ತೆ ಅಲ್ಲಿ ಇಮ್ಯುನಿಟಿ ಡೌನ್ ಆದಾಗ ಬರುತ್ತೆ.
ಹಾ
ಅಲ್ಲೆಲ್ಲ ಬಾವಾದರೆ ಅದಕ್ಕೆ ಇಲ್ಲಿ ಬಿಸಿ ಇದು ಮಾಡಿ ಎಲ್ಲ ಮಾಡೋರು.
ಹೌದು ಹೌದು.
ಅದೇ ರೀತಿನೇ ತೆಗಿಯೋರು.
ಹಾ.
ಹಿಂದೆ ಆ ಥರ ಹುಳಗಳು ಕಾಣಿಸ್ತಾ ಇತ್ತು, ಅದನ್ನ ತೆಗಿಯೋರು. ಇವತ್ತು ನೀವು ಬೆಳಗ್ಗೆ ಒಂದು ರೀತಿ ಇದು ಸ್ನ್ಯಾಕ್ಸ್ ಅಂತ ಬೆಳಗ್ಗೆ ಇಲ್ಲ ಬ್ರೇಕ್ಫಾಸ್ಟ್ ಅಂತೇಳಿ ಬೆಳಗ್ಗೆ ಶುರು ಮಾಡ್ತೀರಾ, ಮಧ್ಯಾಹ್ನ ಲಂಚ್ ಅಂತ ಮಾಡ್ತೀರಾ, ಹೊಟ್ಟೆಗೆ ಅಷ್ಟಿಷ್ಟು ಕಾಟ ಕೊಡಲ್ಲ ನಾವು, ಆಯ್ತಾ? ಹಾಗಾಗಿ ಅದೇನಾಗುತ್ತೆ, ದೇಹ ಕೂಡ ಹಾಗೆ ಆರೋಗ್ಯನೂ ಕ್ಷೀಣ ಆಗುತ್ತೆ. ನಮ್ಮ ದೇಹದಲ್ಲಿರೋ ಅಂಗಾಂಗಗಳು ಕೂಡ ಕೆಲಸ ಮಾಡೋದು ಕಮ್ಮಿ ಮಾಡ್ತಾ ಹೋಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ನೋಡಿ ವೀಕ್ಷಕರೇ, ಹಲ್ಲು ಎಲ್ಲರಿಗೂ ಕೂಡ ಇಂಪಾರ್ಟೆಂಟ್. ಇದರ ಆರೋಗ್ಯ ಚೆನ್ನಾಗಿದ್ರೆ ನಾವು ನೆಮ್ಮದಿಯಿಂದ ಇರಬಹುದು, ನೆಮ್ಮದಿಯಿಂದ ತಿನ್ಬಹುದು, ನಮ್ಮ ಬ್ಯೂಟಿ ಕೂಡ ತುಂಬ ಸುಂದರವಾಗಿರುತ್ತೆ ಅಂತ ಸುಮಾರು ಜನ ಹೇಳೋದನ್ನ ಕೇಳಿದೆ. ಅಂದ್ರೆ ಮುಖದ ಕಾಂತಿಗೆ ಹಲ್ಲೂ ಕೂಡ ಒಂದು ಪಾರ್ಟ್ ಆಗಿರುತ್ತೆ. ಈ ಹಲ್ಲಿನ ಬಗ್ಗೆ ಎಷ್ಟು ಪ್ರಶ್ನೆಗಳಿದೆ ಗೊತ್ತಾ? ಹಲ್ಲಿನ ಸಮಸ್ಯೆಯನ್ನ ಇಟ್ಕೊಂಡವರು ಯಾರು ಇಲ್ಲ ಅಂತ ಹೇಳ್ಬೋದು, ಎಲ್ರಿಗೂ ಹಲ್ಲಿನ ಸಮಸ್ಯೆ ಇದ್ದೇ ಇದೆ. ಹಾಗಾಗಿ ಇವತ್ತಿನಿಂದ Heggadde ಸ್ಟುಡಿಯೋದಲ್ಲಿ ಒಂದು ಸ್ಪೆಷಲ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ಯಾರು ತಪ್ಪಿಸಬೇಡಿ, ಪ್ರತಿಯೊಬ್ಬರು ಒಂದು 10 ನಿಮಿಷ ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮವನ್ನ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಖಾಲಿ ನೀವು ನೋಡೋದಲ್ಲ, ನಿಮ್ಮವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ತಲುಪಿಸ್ಬಿಡಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಥವಾ ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ನಾನು ಪೀಣ್ಯದಲ್ಲಿರುವಂತಹ ಹೆಗ್ಡೆ ಡೆಂಟಲ್ ಕ್ಲಿನಿಕ್ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ಡಾಕ್ಟರ್ ಹರೀಶ್ KS ಅವರು ಇಲ್ಲೇ ಇದ್ದಾರೆ. ಹಲ್ಲಿನ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು ಅಂತ ಹೇಳಿ ನಿಮ್ಮನ್ನ ಭೇಟಿಯಾಗಿರುವಂಥದ್ದು sir.
Thank you sir.
ನಿಜವಾಗ್ಲೂ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಇದಕ್ಕೋಸ್ಕರ ನಾನು ತುಂಬಾ ದಿನದಿಂದ ಹುಡುಕಾಡ್ತಾ ಇದ್ದೆ, ಯಾರಾದ್ರೂ ಒಬ್ರು ಬೇಕು, ಒಂದೊಳ್ಳೆ ಮಾಹಿತಿಯನ್ನ ಕೊಡಬೇಕು ಜನಗಳಿಗೆ. ಏನಾದ್ರೂ ಹಲ್ಲಿನ ಸಮಸ್ಯೆ ಇದ್ರೆ ಓಕೆ, ನನಗೊಂದು ಮಾಹಿತಿ ತಗೊಂಡು ಡಾಕ್ಟರ್ ಹತ್ರ ಹೋದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಬೇರೆ ಏನೂ ಇರೋದಿಲ್ಲ ಸರ್, ಜಸ್ಟ್ ಇನ್ಫಾರ್ಮೇಶನ್ ಬೇಕು.
ಹೌದು
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ಇಂಟ್ರೊಡ್ಯೂಸ್ ಇದೆಯಲ್ಲ, ಇದು ನಮ್ಮನ್ನ ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಎಷ್ಟು ಸರಣಿ ಕಾರ್ಯಕ್ರಮ ಕರ್ಕೊಂಡು ಹೋಗುತ್ತೋ ನನಗಂತೂ ಗೊತ್ತಿಲ್ಲ.
ಹೌದು
ಯಾಕಂದ್ರೆ ಹಲ್ಲು ತುಂಬಾ ಆಳವಾದಂತಹ ಒಂದು ಇದದು ಸೆಕ್ಷನ್ ಅದು.
ಹೌದು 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 ಸತ್ಯ.
ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಮಾತಾಡ್ತಾ ಹೋದ ಹಾಗೆ, ಹೋದ ಹಾಗೆ ಪ್ರತಿಯೊಂದ್ರ ಬಗ್ಗೆನೂ ಮಾತಾಡೋಣ. ನಮ್ಗೆ ಎಲ್ಲಿ ಬಿಡುವು ಸಿಗುತ್ತೆ, ಎಲ್ಲಿ ಸಮಯ ಸಿಗುತ್ತೆ ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಅನ್ಕೊಂತೀನಿ. ನನ್ನ ಇವತ್ತಿನ ಪ್ರಶ್ನೆ ವೀಕ್ಷಕರೇ, ನೇರವಾಗಿ ಡಾಕ್ಟರ್ಗೆ ಕೇಳೋಕೆ ಇಷ್ಟಪಡ್ತೀನಿ. ಡಾಕ್ಟ್ರೆ, ನಾನು ಸುಮಾರು ಹಳ್ಳಿ ಅಥವಾ ಕೆಲವೊಂದು ಸಿಟಿಗಳು ಅಥವಾ ಕೆಲವೊಂದು ಕಾಡು ಪ್ರದೇಶಗಳಲ್ಲೂ ಕೂಡ ಓಡಾಡಿದ್ದೀನಿ.
ಹೌದು
ಈ ವಿಡಿಯೋ ಪರ್ಪಸ್ಗೆ ಓಡಾಡ್ತಿರ್ತೀನಿ.
ಹೌದು
ಒಂದು ಊರಿಗೆ ಹೋದಾಗ ಒಂದು ವಿಚಾರವನ್ನ ಗಮನಿಸಿದ್ದೆ. ಹಲ್ಲು ಹುಳುಕಾದ್ರೆ, ಹಲ್ಲಿನಲ್ಲಿ ನೋವು ಬರ್ತಾ ಇದ್ರೆ ನೀವು ನಮ್ಮ ಹತ್ರಕ್ಕೆ ಬನ್ನಿ, ನಾವು ಕಿವಿಗೊಂದು ಎಣ್ಣೆ ಬಿಡ್ತೀವಿ ಅಥವಾ ಒಂದು ಮುಷ್ಟವನ್ನ ಮಾಡ್ತೀವಿ. ಸೊ ಆ ಎಣ್ಣೆ ಬಿಟ್ಟ ನಂತರದಲ್ಲಿ ಒಂದಿಷ್ಟು ಹುಳಗಳನ್ನ ಕಿವಿ ಮುಖಾಂತರ ಹೊರಗೆ ತೆಗಿತೀವಿ. ಸೊ ಇದಕ್ಕೂ ಹಲ್ಲಿಗೂ ಲಿಂಕ್ ಇರುತ್ತೆ. ಹಲ್ಲಿನ ಹುಳವನ್ನೇ ನಾವು ಹೊರಗಡೆ ತೆಗೆದಿದ್ದು ಅಂತ ಹೇಳಿ ನಾನು ರೀಸೆಂಟ್ ಆಗಿ ಒಂದ್ ಕಡೆ ಭೇಟಿ ಕೊಟ್ಟಾಗ ತೆಗ್ದಿರುವಂತ ಇಮೇಜ್ ಕೂಡ ಇದೆ, ಅದನ್ನು ಕೂಡ ಫ್ಲೋ ಮಾಡ್ತೀನಿ ಬೇಕಾದ್ರೆ. ಆ ಇಮೇಜ್ ಇದೆ, ಆ ಹುಳದ ಇಮೇಜ್ ನನ್ನ ಹತ್ರ ಇದೆ, ಸೊ ಅದನ್ನು ಕೂಡ ಫ್ಲೋ ಮಾಡೋಣ.
ಹೌದಾ?
ಈಗ ಇವತ್ತಿನ ಪ್ರಶ್ನೆ, ಈ ಹಲ್ಲು ನೋವಾದಾಗ ಕಿವಿಯಿಂದ ಹುಳ ತೆಗೆಯೋದು ನಿಜಾನ?
ಓಕೆ ಓಕೆ,
ಇದು ಸತ್ಯನಾ? ಇಷ್ಟಿಷ್ಟುದ್ದ ಹುಳಗಳು ಹಲ್ಲೊಳಗಡೆ ಇರ್ತಾವ? ಈ ಹುಳಗಳಿಗೂ ಹಲ್ಲು ನೋವಿಗೂ ಲಿಂಕ್ ಇದೆಯಾ? ನನ್ಗನ್ಸುತ್ತೆ ಇದು ಸಾಮ್ಯತೆ ತೀರಾ ಕಡಿಮೆ ಏನು ಅಂತ. ಆದ್ರೆ ಪರಂಪರೆಯಿಂದ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ.
ಹೌದು. ಈಗ
ಇದು ಎಲ್ಲೂ ಕೂಡ ನಮ್ಮ ಹಿಂದಿನವ್ರು ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ.
ಸತ್ಯ, ಹೌದು ಹೌದು,
ಆದ್ರೆ ಒಬ್ಬ ಡಾಕ್ಟರ್ ಆಗಿ ನೀವು ಇದನ್ನ ಹೆಂಗೆ ಇದ್ ಮಾಡ್ತೀರಾ? ಅದು ಸತ್ಯನಾ ಅನ್ನೋದು ಬೇಕು ನನ್ಗೆ.
ಸತ್ಯ. ಈಗ ನೀವು ಹೇಳಿದ್ದು ಕೇಳಿದ ಕ್ವಶನ್ನಿಗೆ ಉತ್ತರ ಬಂದು, ಈಗ ನಾವು ಮೊದಲು ಒಂದು 20 ವರ್ಷದ ಹಿಂದೆ ನಾವು ಡೆಂಟಲ್ ಕಾಲೇಜಿಗೆ ಸೇರಿದಾಗಿಂದಾನು, ಈ ದಂತ ವೈದ್ಯಕೀಯ ಕೋರ್ಸ್ ಮಾಡೋವಾಗಿಂದಾನು ಈ ಥರದ ಕ್ವಶನ್, ಸೇಮ್ ಕ್ವಶನ್ನೇ ತುಂಬ ಸತಿ ರಿಪೀಟ್ ಆಗಿದೆ, ಸರಿನಾ?
ಓಕೆ, ಹಾ, ಎಸ್, ಹಾ ಹಾ, ಎಸ್, ಓಕೆ ಓಕೆ, ಹಾ
ಆವಾಗ ನಮಗೂ ಒಂದು ಕ್ಯೂರಿಯಾಸಿಟಿ ಬರುತ್ತೆ, ಏನಪ್ಪ ಇದು, ನಾವು ಇಷ್ಟು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ನಾವು ಇದನ್ನು ನೋಡ್ತೀವಿ, ಇದು ಹೆಂಗೆ ಈ ರೀತಿ ಇದು ಅಂತೇಳಿ.
ಹಾ ಹಾ, ಓಕೆ, ಹಾ,
ಬಟ್ ಇದಕ್ಕೇನಂದ್ರೆ ಈಗ ಆಧುನಿಕತೆ ಜಾಸ್ತಿ ಆದಂಗು ಆದಂಗು ಸೊ ಕಿವಿಯಿಂದ ಹುಳ ಏನು ಅವರು ತೆಗಿತಾರೆ ಅಂತಾರಲ್ಲ, ಅದು ಮೊದಲಿತ್ತು, ಅದು ತಪ್ಪು ಅಂತಲ್ಲ, ಆದ್ರೆ ಅದು ಜನರಿಗೊಂದು ಸಮಾಧಾನಕ್ಕೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್, ಹಾ ಹಾ ಹಾ,
ಬಟ್ ಏನಂದ್ರೆ ಹಿಂದೆ ಯಾವುದೇ ರೀತಿಯಾದ ಹಲ್ಲಿನ ಬಗ್ಗೆ ಶುಶ್ರೂಷೆ ಅನ್ನೋದು, ಯಾವುದೇ ಟ್ರೀಟ್ಮೆಂಟು ಚಿಕಿತ್ಸೆ ಅನ್ನೋದು ಇರಲಿಲ್ಲ.
ಓಕೆ ಓಕೆ, ಹಾ, ಇರಲಿಲ್ಲ.
ಏನೇ ಇದ್ರು ಎಲ್ಲ ಆ ಸಮಯಕ್ಕೆ ನೋವು ಕಮ್ಮಿ ಆಗೋದಕ್ಕೆ, ನೋವು ಶಮನಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾ ಇದ್ರು.
ಹಾ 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 ಹಾ
ಸೊ ಹಂಗಾಗಿ ಕೆಲವರು ಹೈಜೀನ್ ಇಲ್ಲದೆ ಇದ್ದಾಗ ಹಿಂದೆ ತುಂಬ ಒಂದು 50 ವರ್ಷ 100 ವರ್ಷದ ಹಿಂದೆ ಹೈಜೀನ್ ತುಂಬ ಕಮ್ಮಿ ಇದ್ದಾಗ ಮ್ಯಾಗೋಟ್ಸ್ ಅಂತ ಹೇಳೋರು.
ಹಾ, ಹ್ಮ್ ಹ್ಮ್, ಓಕೆ ಓಕೆ
ಮ್ಯಾಗೋಟ್ಸ್ ಅಂದ್ರೆ ಅದು ಹೈಜೀನೇ ಇಲ್ಲದೆ ಇದ್ದಾಗ ದವಡೆ ಮೂಳೆಗಳಲ್ಲೆಲ್ಲ ಹುಳಗಳಾಗೋದು.
ಓಕೆ, ಓಹೋ ಓಹೋ, ಹಾ,
ಅದು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ನಿಮ್ಗೆ ಸಿಗುತ್ತೆ, ಮ್ಯಾಗೋಟ್ಸ್ ಅಂತ ಸರ್ಚ್ ಮಾಡಿ ಆಯಿತಾ, ಅದು ಸಿಗುತ್ತೆ.
ಓಕೆ ಓಕೆ, ಹಾ ಹಾ ಹಾ,
ಈಗಲೂ ನಾವು ಆಫ್ರಿಕನ್ ಕಂಟ್ರೀಸಲ್ಲಿ ಹೋದರೆ ಕೆಲವೊಂದು ಕಡೆ ಫೋಟೋಸು ನೀವು ನೋಡಿರ್ಬೋದು, ವೈರಲ್ ಆಗಿರುತ್ತೆ, ಬಾಯಿ ಒಳಗಡೆ ಎಲ್ಲ ಹುಳದ ಥರ ಬರ್ತಾ ಇರುತ್ತೆ.
ಎಸ್ ಎಸ್ ಎಸ್, ಬರ್ತಾ ಇರುತ್ತೆ. ಹಾಂ ಹಾಂ, ಓಕೆ,
ಅದೇನು ಅಂದರೆ ಮ್ಯಾಗೋಟ್ಸ್ ಅಂತ. ಎಲ್ಲಿ ಝೀರೋ ಹೈಜೀನ್ ಇರುತ್ತೆ ಅಲ್ಲಿ ಇಮ್ಯುನಿಟಿ ಡೌನ್ ಆದಾಗ ಬರುತ್ತೆ.
ಹಾಂ, ಓಕೆ ಓಕೆ,
ಈಗ ಮೊನ್ನೆ ರೀಸೆಂಟಾಗಿ ಕೋವಿಡ್ ಬಂತು, ಕೋವಿಡಲ್ಲಿ ಫುಲ್ಲು ಕೆಲವ್ರಿಗೆಲ್ಲ ಇಮ್ಯುನಿಟಿ ಡೌನ್ ಆಗಿ ಕೆಲವೊಂದು ಹೊಸ ಡಿಸೀಸ್ಗಳು ಕೂಡ ಬಂತು.
ಹಾಂ, ಇಮ್ಯುನಿಟಿ ಕಮ್ಮಿ ಆಗಿತ್ತು. ಹಾಂ ಹಾಂ, ಓಕೆ,
ಅಂಥ ಟೈಮಲ್ಲಿ ಈ ಮ್ಯಾಗೋಟ್ಸ್ಗಳು ಲಾಂಗ್ ಟರ್ಮ್ವರೆಗೂ ಇದ್ದರೆ ಅದು ಬರೋ ಚಾನ್ಸಸ್ ಇದೆ.
ಹಾಂ, ಓಕೆ ಓಕೆ, ಹಾಂ ಹಾಂ, ಹ್ಞೂ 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 ಹ್ಞೂ, ಈ ಎಲ್ಲಿಂದ ಬರುತ್ತೆ ಅದು?
So mainly related with less hygiene and zero immunity ಆದಾಗ ಮ್ಯಾಗೋಟ್ಸ್ ಅಂತೇಳಿ ಬರುತ್ತೆ. ಸೊ ಅದು ಇಲ್ಲ, ನಮ್ಮ ಬಾಯಲ್ಲೇ ಇರುತ್ತೆ.
ಹಾಂ ಹಾಂ, ಓಕೆ
ಪ್ಯಾರಾಸೈಟ್ಸ್ ಅಂತೀವಿ. ಆ ಪ್ಯಾರಾಸೈಟ್ಸು ಬೆಳ್ಕೊಂಡು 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 ಆ ಮಟ್ಟಕ್ಕೆ ಹೋಗುತ್ತೆ. ಈ ಹಣ್ಣಲ್ಲಿ ಹುಳ ಹೆಂಗ್ ಬರುತ್ತೆ, ಎಲ್ಲೂ ಹಣ್ಣು ತುಂಬಾ ಚೆನ್ನಾಗಿರುತ್ತೆ, ಹಿಟ್ಟಲ್ಲೇ ಹಂಗೆ ಹುಳ ಬರುತ್ತಲ್ಲ ಹೆಂಗೆ, ಆ ಪ್ಯಾರಾಸೈಟ್ಸ್ ಅದ್ರ ಮೊಟ್ಟೆಗಳು ಅದರಲ್ಲಿ ಇರುತ್ತೆ, ಹಂಗೆ ಗಾಳಿಯಲ್ಲೆಲ್ಲ ಓಡಾಡ್ತಾ ಇರುತ್ತೆ, ನಮ್ಮ ಬಾಯೊಳಗೂ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಓಕೆ ಓಕೆ, ಹಾಂ ಹೌದು ಹೌದು ಹೌದು. ಹಾಂ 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 ಹಾಂ. ಓಕೆ.
ಇಮ್ಯುನಿಟಿ ಡೌನ್ ಆದಾಗ ಎಲ್ಲಾದರೂ ಒಂದ್ ಕಡೆ ಸಿಕ್ಕಾಕೊಂಡ್ರೆ ಅದು ಹಾಗೆ ಬೆಳ್ಕೊಳ್ತಾ ಅದು ಹಾಗೆ ತಿಂತ ತಿಂತ ಹೋಗುತ್ತೆ.
ಹಾಂ. ಅಂದ್ರೆ ಎಲ್ಲಿರುತ್ತೆ ಅಂತ ನನ್ನ ಪ್ರಶ್ನೆ. ಈಗ ಹಲ್ಲು ಹುಳುಕಾಗಿರುತ್ತಲ್ಲ, ಆ ಜಾಗದಲ್ಲಿ ಇರೋ ಚಾನ್ಸಸ್ ಇರುತ್ತಾ?
ಈ ಚಾನ್ಸಸ್ ಇರುತ್ತೆ. ನಾವು ತಗೊಳ್ಳೋ ಫುಡ್ಡು ಅಲ್ಲಿ ಸಿಕ್ಕಾಕೊಂಡು ಅದು ಅಲ್ಲೇ ಇತ್ತು ಅಂದ್ರೆ ಅಲ್ಲಿಂದನೇ ಬೆಳವಣಿಗೆ ಆಗೋ ಚಾನ್ಸಸ್ ಇರುತ್ತೆ.
ಇರುತ್ತೆ. ಹಾಂ ಹಾಂ.
ಮ್ಯಾಗೋಟ್ ಲೆವೆಲ್ವರೆಗೂ ಹೋಗುತ್ತೆ.
ಓಕೆ, ನನ್ನ ಪ್ರಶ್ನೆ ಈಗ ನೇರವಾಗಿ ತೆಗಿಬೋದಲ್ಲ, ಹಾಗಾದ್ರೆ ಕಿವಿಯಿಂದನೇ ಯಾಕೆ ತೆಗಿಬೇಕಾಗಾದ್ರೆ?
ನೇರವಾಗಿ ಅಂದ್ರೆ ಈಗ ಕೆಲವ್ರಿಗೆ ಊತ ಬಂದಿರುತ್ತೆ, ಬಾವು ಬಂದಿರುತ್ತೆ. ನೀವು ನೋಡಿರ್ಬೋದು ಹಿಂದೆ ಕಪಾಟ ಅಂತೇಳೆಲ್ಲ ಬಾವು ಆದ್ರೆ ಅದಕ್ಕೆ ಇಲ್ಲಿ ಬಿಸಿ ಇದು ಮಾಡಿ ಎಲ್ಲ ಮಾಡೋರು.
ಓಕೆ. ಹೌದು ಹೌದು.
ಅದೇ ರೀತಿನೇ ತೆಗಿಯೋರು.
ಹಾಂ.
ಹಿಂದೆ ಆ ಥರ ಹುಳಗಳು ಕಾಣಿಸ್ತಾ ಇತ್ತು, ಅದನ್ನ ತೆಗಿಯೋರು.
ಓಕೆ.
ಬಟ್ ಕಿವಿಯಿಂದ ತೆಗಿಯೋರೋ ಬಾಯಿಂದ ತೆಗಿಯೋರೋ ಗೊತ್ತಿರಲಿಲ್ಲ.
ಹಾಂ.
ಬಟ್ ಆದ್ರೆ ಹುಳ ತೆಗಿಯೋದಂತೂ ಇತ್ತು. ಅದು ಸಂಪೂರ್ಣವಾಗಿ ಅದು ತಪ್ಪು ಅಂತ ಹೇಳಕ್ಕಾಗಲ್ಲ.
ಇತ್ತು. ಹಾಂ ಹಾಂ
ಆದ್ರೆ ಈಗಿನ ವಸ್ತು ಸ್ಥಿತಿಯಲ್ಲಿ ಅದು ಅಷ್ಟೊಂದು ಸೂಕ್ತ ಅಲ್ಲ.
ಹಾಂ.
ಅದು ಇವಾಗ ಅವ್ರ ಪ್ರೊಫೆಷನ್ ಆಗಿರುತ್ತೆ, ಅದನ್ನೇ ವೃತ್ತಿ ಮಾಡ್ಕೊಂಡಿರ್ತಾರೆ ಅವ್ರು.
ಹೌದು. ಹಾಂ ಹಾಂ.
ಅದನ್ನ ನಿಮ್ಮನ್ನ ನಂಬ್ಸೋದಕ್ಕೆ ಆ ರೀತಿ ಮಾಡ್ತಾರೆ. ತಪ್ಪು ಅಂತ ನಾನು ಹೇಳೋದಕ್ಕಾಗಲ್ಲ, ಅವ್ರ ವೃತ್ತಿ ಅದು.
ಓಕೆ ಓಕೆ.
ಆದ್ರೆ ಸೈಂಟಿಫಿಕ್ ಆಗಿ ನಾವು ನೋಡಿದಾಗ ಈಗಿನ ವ್ಯವಸ್ಥೆಯಲ್ಲಿ ಅದರದ್ದು ಅವಶ್ಯಕತೆ ಇಲ್ಲ ಇಲ್ಲ.
ಇಲ್ಲ. ಹಾಂ ಹಾಂ.
ಯಾಕೆ ಅಂದ್ರೆ ಈಗೆಲ್ಲರೂ ಹೈಜೀನ್ ಮೇಂಟೈನ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಮಟ್ಟದ ಅನ್ಹೈಜಿನಿಕ್ ಆಗಿ ಈಗ ಯಾರೂ ಇರೋದಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಮ್ಯಾಗೋಟ್ಸ್ಗಳಂತ ಏನಂತೀವಿ ಅವು ಬೆಳವಣಿಗೆ ಆ ಮಟ್ಟಕ್ಕೆ ಹೋಗಲ್ಲ.
ಹ್ಞೂ.
ಈಗ ನಾವು ಏನು ಬ್ರಷ್ ಗಿಶ್ ಮಾಡದೆ ಇದೇ ರೀತಿ ಆಹಾರನ ಸೇವನೆ ಮಾಡ್ತಾ ಇದ್ದು ಹಾಗೇ ಇದ್ರೆ ಮೋಸ್ಟ್ಲಿ ನಮಗೂ ಆಗುವಂಥ ಸಾಧ್ಯತೆಗಳು ಇರುತ್ತೆ.
ಓಕೆ ಓಕೆ. ಹಾಂ. ಇರುತ್ತೆ.
ಹಂಗಿದ್ದಾಗ ಅದಕ್ಕೆ ಹೊಗೆ ಹಾಕೋದು ಇಲ್ಲ ಬಿಸಿ ಮಾಡಿದ್ರೆ ಅದೆಲ್ಲ ಉದುರೋಗ, ಶಾಖಕ್ಕೆ ಉದುರೋಗುತ್ತೆ.
ಹಾಂ. ಓಕೆ.
ಅದು ಬಾಯಿಂದನೂ ಬರುತ್ತೆ, ಬಾಯಿಂದ ಬರುತ್ತೆ.
ಓ ಹೋ ಹೋ ಹೋ.
ಅದು ಕೆಲವರು ಅದು ಕಿವಿಯಿಂದ ಅನ್ನೋಂಗೆ ತೋರಿಸಿದ್ದಾರೆ.
ಹಾಂ ಹಾಂ.
ಸೊ ಅವ್ರು ಕೆಲವರು ಅದನ್ನೇ ವೃತ್ತಿಯಾಗಿ ಮಾಡ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಓಕೆ.
ಹಾಗಾಗಿ ನಾವು ಅದನ್ನ ಈಗಿನ ವಸ್ತು ಪರಿಸ್ಥಿತಿಯಲ್ಲಿ, ಈಗಿನ ಪರಿಸ್ಥಿತಿಯಲ್ಲಿ ಅದಷ್ಟು ಸೂಕ್ತ ಅಲ್ಲ ಅಂತ ಹೇಳ್ಬೋದು.
ಹಾಂ ಹಾಂ. Okay okay okay.
ಈಗ ಮತ್ತೆ ಹಲ್ಲು ಉಳುಕಾಗೋದು ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದ ಬಿಟ್ರೆ ಹುಳಗಳಿಂದ ಆಗಲ್ಲ, ಕಣ್ಣಿಗೆ ಕಾಣೋ ಹುಳದಿಂದ ಆಗಲ್ಲ.
ಹಾಂ ಹಾಂ
ನೀವು ಡೈಲಿ ಬ್ರಷ್ ಮಾಡ್ತಾ ಇರ್ತೀರಿ, ಹುಳಗಳು ಯಾವ್ದಾದ್ರು ಒಂದು ಸಿಗ್ಬೇಕಲ್ಲ ನಿಮ್ಮ ಬ್ರಷಲ್ಲಿ, ನಿಮ್ಗೆ ಯಾವತ್ತೂ ಸಿಕ್ಕಿಲ್ಲ ಅಂದಮೇಲೆ ಅದು ಹಲ್ಲು ಹುಳಗಳಿಂದ ಆಗೋಂಥದ್ದಲ್ಲ, ಬ್ಯಾಕ್ಟೀರಿಯಾ ಸೂಕ್ಷ್ಮಾಣು ಜೀವಿ ಅಂತ ಏನಂತೀವಿ ಅದರಿಂದ ಆಗುವಂಥದ್ದು.
ಹಾಂ ಹಾಂ ಹಾಂ. ಓಕೆ. ಹೌದು ಹೌದು ಹೌದು. ಹಾಂ ಹಾಂ. ಓಕೆ. ಈಗ ಈಗ ನಾವು ಹುಟ್ಟುವಾಗ ಹೀಗೆ ವೈಟ್ ವೈಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ.
ಹೌದು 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 ಹೌದು
ಹುಟ್ಟಿ ಸ್ವಲ್ಪ ನಂತರ ಹಲ್ಲು ಬಂದಾಗ ಏನು ಪ್ರಾಬ್ಲಮ್, ಆಮೇಲೆ ಒಂದು ಹಲ್ಲು ಹೋಗುತ್ತೆ, ಮತ್ತೊಂದು ಹಲ್ಲು ಬರುತ್ತೆ, ಓಕೆ, ಅದು ಪರ್ಮನೆಂಟ್ ಅಂತ ಇರುತ್ತೆ.
ಬರುತ್ತೆ. ಹೌದು ಹೌದು ಹೌದು
ಈ ಆ ನಂತರದಲ್ಲಿ ನಾವು ತಿನ್ನೋ ಫುಡ್ಡಿಂದಾನೇ ಏನೋ ಗೊತ್ತಿಲ್ಲ ನನಗೆ, ಆದರೆ ನಮ್ಮ ನಮ್ಮ ವಂಶ ಪಾರಂಪರ್ಯವಾಗಿ ಏನಾದರೂ ಇದು, ಈಗ ಅಮ್ಮನಿಗೇನೋ ಹಲ್ಲು ಪ್ರಾಬ್ಲಮ್ ಇದೆ, ನನಗೂ ಹಾಗೆ ಆಗುವಂಥದ್ದು, ಅಪ್ಪನಿಗಿದೆ, ನನಗೂ ಹಂಗೆ, ಆ ಥರ ಸಾಧ್ಯತೆ ಇದೆಯಾ?
ಹೌದು ಹೌದು. ಹ್ಞೂ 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 ಸಾಧ್ಯತೆ ಇದೆ. ಕೆಲವರಿಗೆ ಕೆಲವೊಂದು ಹೆರಿಡಿಟಿ ಬೇಸ್ಡ್ ಇರುತ್ತೆ.
ಹಾಂ ಹಾಂ
ಅದು ಸುಮಾರೆಲ್ಲ ಅದಕ್ಕೆ ರೋಗಗಳ ಹೆಸರನ್ನ ಕೊಟ್ಟಿದ್ದಾರೆ.
ಹಾಂ ಹಾಂ.
ಬಟ್ ಇದೆ, ತಂದೆಯಲ್ಲಿ ಹಲ್ಲು ವೀಕ್ ಇದ್ರೆ, ಹಲ್ಲಿನ ಎನಾಮಲ್ ಪದರ ವೀಕ್ ಇದ್ರೆ ಮಕ್ಕಳಿಗೆ ಬರುವಂಥದ್ದು.
ಇದೆ. ಹಾಂ ಹಾಂ ಹಾಂ.
ಇಲ್ಲ ಅಜ್ಜನಲ್ಲಿದ್ದರೆ ಮೊಮ್ಮಕ್ಳಿಗೆ ಬರೋವಂಥದ್ದು, ಮಾವಂದ್ರಲ್ಲಿದ್ದರೆ ಅವರು ಅಳಿಯಂದ್ರು ಇಲ್ಲ ಸೊಸೆಯರಲ್ಲಿ ಬರೋವಂಥ ಚಾನ್ಸಸ್ಗಳಿರುತ್ತೆ.
ಓಕೆ. ಈಗ ಏನು ಪ್ರಾಬ್ಲಮ್ಮೇ ಆಗ್ಬಾರ್ದು ಹಲ್ಲಿಗೆ ಅಂತ ಹೇಳಿದ್ರೆ ಏನಾಗ್ಬೇಕು ಹಂಗಾದ್ರೆ? ಏನ್ ಮಾಡ್ಬೇಕು ನಾವು ಈಗ?
ನೀವೇನು ಎಲ್ರಿಗೂ ಇದೆ, ನಿಮ್ಗೇನು ಹಲ್ಲಿನ ಸಮಸ್ಯೆನೇ ಬರಬಾರ್ದು ಅಂದರೆ ನೀವು ತಗೊಳ್ಳೋ ಆಹಾರದ ಮೇಲೆ ಹೆಚ್ಚಿನ ಪ್ರಾಮುಖ್ಯತೆನ ವಹಿಸ್ಬೇಕು.
ಎಲ್ರಿಗೂ ಇದೆ ಸರ್ ಇದು. ಹಾ ಹಾ ಓ ಹೋ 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 ಹೋ
ಆಯಿತಾ? ಆಹಾರದಲ್ಲಿ ನೀವು ಕರೆಕ್ಟಾಗಿ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯ ಆಹಾರ ತಗೊಳ್ತೀರಿ ಅಂದರೆ, ಸೊ ನನ್ನ ತಿಳಿದ ಮಟ್ಟಿಗೆ ಒಂದು 90%, 95% ನಿಮ್ಗೆ ಹಲ್ಲಿನ ಉಳುಕಾಗೋದಾಗಲಿ, ಹಲ್ಲಿನ ಸಮಸ್ಯೆ ಆಗಲಿ, ಇಲ್ಲ ಈವನ್ ಜನರಲ್ ಆಗಿ ಹೆಲ್ತ್ ರಿಲೇಟೆಡ್ ಏನೇ ಇಶ್ಯೂಸ್ ಇದ್ರೂ ಕೂಡ ಬರೋದು ಸ್ವಲ್ಪ ಸಾಧ್ಯತೆಗಳು ಕಮ್ಮಿ ಇರುತ್ತೆ, ಕಮ್ಮಿ ಆಗುತ್ತೆ.
ಹಾಂ ಓಕೆ, ಕಮ್ಮಿ ಆಗುತ್ತೆ. ಓಕೆ ಓಕೆ. ಬೇರೆ ಅಂದರೆ ಈಗ ಏನೋ ಒಂದು ಯೂಸ್ ಮಾಡಿದ್ರೆ ಹಲ್ಲು ಚೆನ್ನಾಗಿರುತ್ತೆ ಅಥವಾ ಬೇರೆ ಏನೋ ಆಪ್ಷನ್ ಇಲ್ಲ ಅದಕ್ಕೆ?
ಯೂಸ್ ಮಾಡೋದ್ರಿಂದ ಅಂತಲ್ಲ, ನಾವು ಏನು ಈಗ ನಮ್ಮ ದೇಹ ಯಾವುದರಿಂದ ಬದುಕತ್ತೆ?
ಹಾಂ ಹ್ಞೂ ಹೌದು.
ಆಹಾರದಿಂದ ಬದುಕತ್ತೆ. ಸೊ ನಮ್ಮ ಆರೋಗ್ಯ ಇರೋದೇ ಆಹಾರದಿಂದ.
ಓಕೆ.
ಆಹಾರ ಕರೆಕ್ಟಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ ಹಾಂ
ಈಗ ನೀವು ಪೆಟ್ರೋಲ್ ಕಾರ್ನ ಯೂಸ್ ಮಾಡೋರು ಡೀಸೆಲ್ ಹಾಕಿದ್ರೆ ಹೇಗೆ ಅಂತ ಕೇಳಿದ್ರೆ, ಪೆಟ್ರೋಲ್ ಕಾರಿಗೆ ಪೆಟ್ರೋಲೇ ಹಾಕಬೇಕು, ನೀವು ಯಾವತ್ತೂ ಡೀಸೆಲ್ ಹಾಕಲ್ಲ.
ಓಕೆ.
ಹಂಗಂದ್ಮೇಲೆ ಇಷ್ಟೊಂದು ಸೂಕ್ಷ್ಮವಾಗಿರೋ ಈ ದೇಹನ ನೀವು ಕಾಪಾಡ್ಕೋಬೇಕು ಅಂದರೆ ಇದಕ್ಕೂ ಒಂದು ಸೂಕ್ಷ್ಮವಾದ ಆಹಾರ ಪದ್ಧತಿ ಇದೆ.
ಹಾಂ ಓಕೆ.
ನಮ್ಮ ಹಿರಿಯರು ಇದನ್ನೆಲ್ಲ ಮೊದಲೇ ನೋಡಿದ್ರು, ಆದರೆ ಅವ್ರು ನಮ್ಗೆ ಅದನ್ನು ಕನ್ವೆ ಮಾಡಲಿಲ್ಲ ಅಷ್ಟೆ, ನಮಗೆ ಪಾಸ್ ಆನ್ ಮಾಡಲಿಲ್ಲ.
ಎಸ್ ಎಸ್, ಕರೆಕ್ಟ್.
ನೀವು ಇದು ಪದ್ಧತಿ ಅನ್ನಂಗೆ ರೂಢಿಸ್ಕೊಂಡು ಹೋಗಿ ಅಂತ ಹೇಳಿದ್ರು.
ಹಾಂ ಹಾಂ
ಹಿಂದೆ ನೋಡಿ, ಒಂದು 30 ವರ್ಷ 50 ವರ್ಷದ ಹಿಂದೆ ನಾವು ಹೋದರೆ ಪ್ರತಿದಿನ ಒಂದೇ ರೀತಿಯಾದಂಥ ಆಹಾರ ಸೇವನೆ ಇರ್ತಿತ್ತು.
ಹ್ಞೂ
ಹಬ್ಬ ಹರಿದಿನ ಬಂದಾಗ ಸ್ವಲ್ಪ ನಾವು ನಮಗೆ ಬೇಕಾದ ರೀತಿಯಲ್ಲಿ ಬಾಯಿ ರುಚಿದಿಂದ ತಿಂತಾ ಇದ್ವಿ.
ಹೌದು
ಆವಾಗ ನಮ್ಮ ಆರೋಗ್ಯ ಭಾರಿ ಚೆನ್ನಾಗಿತ್ತು.
ಹೌದು.
ಸರಿನಾ?
ಹ್ಞೂ
ಎಷ್ಟು ಬೇಕೋ ಅಷ್ಟು ದೇಹಕ್ಕೆ ಬೇಕಾಗೋಷ್ಟು ತಕ್ಕ ಪ್ರಮಾಣದ್ದು, ಸರಿಯಾದ ಪ್ರಮಾಣದ್ದು, ಸರಿಯಾದ ಆಹಾರನ ತಗೋತಾ ಇದ್ವಿ.
ಓಕೆ.
ಆದರೆ ಇವತ್ತು ಹಂಗಲ್ಲ.
ಹಾಂ
ಇವತ್ತು ನೀವು ಬೆಳಗ್ಗೆ ಒಂದು ರೀತಿ ಇದು ಸ್ನ್ಯಾಕ್ಸ್ ಅಂತ ಬೆಳಗ್ಗೆ ಇಲ್ಲ ಬ್ರೇಕ್ಫಾಸ್ಟ್ ಅಂತೇಳಿ ಬೆಳಗ್ಗೆ ಶುರು ಮಾಡ್ತೀರಾ, ಮಧ್ಯಾಹ್ನ ಲಂಚ್ ಅಂತ ಮಾಡ್ತೀರಾ, ಸಾಯಂಕಾಲ ಸ್ನ್ಯಾಕ್ಸ್ ಮಾಡ್ತೀರಾ, ಮತ್ತು ನೈಟು ಡಿನ್ನರ್ ಅಂತ ಮಾಡ್ತೀರಾ.
ಹೌದು, ಕರೆಕ್ಟ್.
ಎಲ್ಲ ಹೆವಿನೇ ಇರುತ್ತೆ, ಯಾವುದು ಏನು ಕಮ್ಮಿ ಇರಲ್ಲ.
ಹ್ಞೂ ಹಾಂ ಹಾಂ
ನಾವು ಸಣ್ಣ ಮಕ್ಕಳಿದ್ದಾಗ ನಮ್ಮ ಮನೇಲಿ ದಿನಕ್ಕೆ ಎರಡೇ ಟೈಮ್ ಊಟ ಅನ್ನಂಗಿದ್ದಿದ್ದು.
ಹ್ಞೂ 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 ಹ್ಞೂ
ನಮ್ಮ ರಾತ್ರಿ ಊಟ ಅನ್ನೋದು ಪದ್ಧತಿನೇ ಇರಲಿಲ್ಲ. ಸಾಯಂಕಾಲ ಏನಾದರೂ ಒಂಚೂರು ಲೈಟಾಗಿ ಏನಾದರೂ ಒಂದು ತಗೊಂಡ್ವಿ ಅಂದರೆ ಅಲ್ಲಿಗೆ ಮುಗೀತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಮತ್ತಿನ್ನು ನಾವು ತಿಂಡಿ ನೋಡ್ಬೇಕಂದ್ರೆ ಬೆಳಗ್ಗೆ 7 ಗಂಟೆಗೆ ನಾವು ನೀರು ದೋಸೆ ತಿಂತಾ ಇದ್ವಿ.
<laughs> ಹೌದು.
ಆದ್ರೆ ಇವತ್ತು ಹಂಗಿಲ್ಲ, ಪ್ರತಿದಿನ ನೀರು ದೋಸೆ ತಿಂದು ಬದುಕದವ್ರು ಇಲ್ವೇ? ಇದಾರೆ. ಪ್ರತಿದಿನ ಬೆಳಗ್ಗೆ ಬರೇ ನೀರು ದೋಸೆ, ಬೆಳಗ್ಗೆ ಅಂದರೆ ಬರೇ ನೀರು ದೋಸೆ ಅಷ್ಟೇ ತಿಂದ್ರೂ ಆರೋಗ್ಯ ಚೆನ್ನಾಗಿದ್ದು ಈಗಲೂ ನಮ್ಮ ಊರ ಬದಿಯಲ್ಲಿ 70 ವರ್ಷ 80 ವರ್ಷ ಆರಾಮಾಗಿ ಬದುಕಿದ್ದಾರೆ.
ಹಾಂ ಕರೆಕ್ಟ್ ಕರೆಕ್ಟ್. ಹೌದು.
ಇನ್ನೂ ಯಾವುದೇ ಕಾಯಿಲೆಗಳು ಇಲ್ಲದೆ ತುಂಬ ಚೆನ್ನಾಗಿ ಅವ್ರ ಕೆಲಸ ಮಾಡಿಕೊಂಡು ತೆಂಗಿನ ಮರ ಹತ್ತೋ ಮಟ್ಟಕ್ಕೆ ಫಿಟ್ನೆಸ್ ಇಟ್ಕೊಂಡು ಬದುಕಿದ್ದಾರೆ.
ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ
ಅದೇ ಈಗ ನಾವು ಬೆಳಗ್ಗೆ ಒಳ್ಳೆಯದು ಸ್ನ್ಯಾಕ್ಸ್, ಬ್ರೇಕ್ಫಾಸ್ಟು, ಮಧ್ಯಾಹ್ನದ ಒಳ್ಳೆ ಲಂಚು, ರಾತ್ರಿ ಒಳ್ಳೆ ಡಿನ್ನರು, ಮತ್ತು ಸಾಯಂಕಾಲದ ಒಂಚೂರು ಸ್ನ್ಯಾಕ್ಸು ಅದು ಇದು ಅಂತೆಲ್ಲ ತಿಂದು ಹೊಟ್ಟೆಗೆ ಅಷ್ಟಿಷ್ಟು ಕಾಟ ಕೊಡಲ್ಲ ನಾವು, ಆಯಿತಾ? ಹಾಗಾಗಿ ಅದೇನಾಗುತ್ತೆ, ದೇಹ ಕೂಡ ಹಾಗೆ ಆರೋಗ್ಯನೂ ಕ್ಷೀಣ ಆಗುತ್ತೆ, ನಮ್ಮ ದೇಹದಲ್ಲಿರೋ ಅಂಗಾಂಗಗಳು ಕೂಡ ಕೆಲಸ ಮಾಡೋದು ಕಮ್ಮಿ ಮಾಡ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಸ್ವಲ್ಪ ನಾವು ತಗೊಳ್ಳೋ ಪ್ರಮಾಣನೂ ಕಮ್ಮಿ ಮಾಡಬೇಕು, ತಗೊಳ್ಳೋ ರೀತಿನೂ ಕಮ್ಮಿ ಮಾಡಬೇಕು.
ಹ್ಮ್
ಸಾಧ್ಯ ಆದಷ್ಟು ನಮ್ಮ ಹಿಂದಿನ ಇದರಲ್ಲಿ ಅನ್ರಿಫೈನ್ಡ್ ಫುಡ್ ಅಂತ ಹೇಳ್ತೀವಿ.
ಹ್ಮ್ ಓಕೆ.
ಅಂದರೆ ಜಾಸ್ತಿ ರಿಫೈನ್ಡ್ ಮಾಡೋದು, ಜಾಸ್ತಿ ಪ್ರಿಪೇರ್ ಮಾಡೋದು, ಜಾಸ್ತಿ ನಾವು ಕಾಯಿಸಿ ಬೇಯಿಸಿ ಉಪ್ಪು ಖಾರ ಹುಳಿ ಎಲ್ಲ ಹಾಕಿ ತಿನ್ನೋದೇನಿದೆ ಅದು ಆರೋಗ್ಯಕ್ಕೆ ನಿಜವಾಗ್ಲೂ ಹಾನಿಕಾರಕ.
ಹ್ಮ್ ಓಕೆ.
ಅವೆಲ್ಲ ಏನಿದ್ರು ಒನ್ಸ್ ಇನ್ ಎ ವೈಲ್ ಅಂದರೆ ಪರವಾಗಿಲ್ಲ, ಬಾಯಿ ರುಚಿಗೆ ಅಂತ.
ಹಾಂ,
ಪ್ರತಿದಿನ ರುಚಿ ಆದರೆ ಅದು ಕಷ್ಟ.
ಎಸ್.
ಈಗ ಉಸೈನ್ ಬೋಲ್ಟ್ ಅಂತೇಳಿ ನೀವು ನೋಡಿರ್ಬೋದು, number world fastest runner 100 metre.
ಹೌದು ಹೌದು ಹೌದು. ಹ್ಮ್.
ನೀವು ಕಂಟಿನ್ಯೂಸ್ ಆಗಿ ಓಡ್ತಾ ಇರಪ್ಪ ಅಂದರೆ ಓಡೋಕ್ಕಾಗತ್ತಾ?
ಇಲ್ಲ.
ಆಗಲ್ಲ.
ಹಾಂ ಹಾಂ.
ಓಡ್ಬೇಕಂದ್ರೆ ವರ್ಷದಲ್ಲಿ ಒಂದೆರಡು ಸತಿ ಮೂರು ಸತಿ ಓಡ್ಬೋದು. ಹಾಗೆ ನಾವು ಊಟನ ಕಂಟಿನ್ಯೂಸ್ ಡೈಲಿ ಸೆಲೆಬ್ರೇಷನ್ ಇಲ್ಲ ಹಬ್ಬದ ಊಟನ ಮಾಡಿದ್ರೆ ಅದು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗೇ ಆಗುತ್ತೆ.
Yes yes
so ಹಾಗಾಗಿ ನಾವು ಸ್ವಲ್ಪ ಹಬ್ಬದ ಊಟನ ಕಮ್ಮಿ ಮಾಡಿಕೊಂಡು ಸಾಮಾನ್ಯದ ಊಟನ ಪ್ರತಿದಿನ ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
yes sir, yes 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 ನಿಜ. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಈಗ ಇದೊಂದು ಜಸ್ಟ್ ಇವತ್ತೊಂದು ಟಾಪಿಕ್ ಶುರು ಮಾಡಿದ್ದಷ್ಟೇ ನಾವು. ಅದು ನಾ ಹೇಳಿದೆ, ಅದು ಮುಂದೆ ಎಲ್ಲಿ ತಗೊಂಡೋಗುತ್ತೋ ಗೊತ್ತಿಲ್ಲ. ಈಗ ನಂಗೆ ಮಾತಾಡ್ತಿರ್ಬೇಕಾದ್ರೆ ಡಾಕ್ಟರ್ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಹಂಗಾದ್ರೆ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಟುಕಂತ. ಸೊ ಇವತ್ತಿನ ಎಪಿಸೋಡ್ ಇಲ್ಲಿಗೆ ಸಾಕು. ನಾಳೆಯ ಒಂದು ಎಪಿಸೋಡ್ಗಾಗಿ ನೀವು ಕಾಯ್ತಾ ಇರಿ. ಯಾಕಂತ ಹೇಳಿದ್ರೆ ಡಾಕ್ಟರ್ ಬೆಳಿಗ್ಗೆ ಎದ್ದಾಗ ಹೆಂಗೆ ಹಲ್ಲುಜ್ಜುತ್ತಾರೆ, ಇದೇ ನನ್ನ ಪ್ರಶ್ನೆ ಅವ್ರಿಗೆ ನಾಳೆ. ಸೊ ನಾಳೆ ಅದ್ರ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ಟೇಡಿಯಂ Heggadde Studio.